ಎಲ್ಲರಿಗೂ ನಮಸ್ಕಾರ. Get Inspired Spiritually ಸ್ವಾಗತ. ನಾನು ವಾಣಿರವಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತು ನನ್ನ ಮಾತಿನ ವಿಷಯ ಮಂಡಿ ನೋವು, ಹಾಗೆಯೇ ಅದನ್ನು ವಾಸಿ ಮಾಡಲು ಕೆಲವು ಸರಳವಾದ ಪರಿಹಾರಗಳು. ಇತ್ತೀಚೆಗೆ ಈ ಮಂಡಿ ನೋವು ಸರ್ವೇ ಸಾಮಾನ್ಯವಾದಂತಹ ಒಂದು ಆರೋಗ್ಯದ ಸಮಸ್ಯೆಯಾಗಿದೆ. ಇದಕ್ಕೆ ಕಾರಣ ವಯೋಸಹಜವಾದ ಮೂಳೆಯ ಸವಕಳಿ ಇರಬಹುದು ಅಥವಾ ಇನ್ಫ್ಲಮೇಷನ್, ಉರಿ ಊತದ ಸಮಸ್ಯೆ ಇರಬಹುದು. ಈ ಬಗ್ಗೆ ನೀವು ಬೇಕಾದಷ್ಟು ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ನೋಡಿಯೇ ಇರ್ತೀರಿ. ನೀವು ಈ ಮಂಡಿ ನೋವಿಗೆ ಡಾಕ್ಟರ್ಗಳನ್ನು ಭೇಟಿ ಮಾಡಿದರೂ ಯಾವುದೇ ಉಪಯೋಗ ಆಗುವುದಿಲ್ಲ. ನೋವು ತುಂಬ ಹಳೆಯದಾಗಿ ತೀವ್ರವಾದಾಗ ಮಂಡಿಯ ಚಿಪ್ಪನ್ನು ಬದಲಾವಣೆ ಮಾಡುವ ಶಸ್ತ್ರಚಿಕಿತ್ಸೆಗೆ ಒಳಗಾಗಬಹುದು. ಆದರೆ ಅದು ಒಂದು ಕೊನೆಯ ಘಟ್ಟ. ಅದಕ್ಕಿಂತ ಮುಂಚಿನ ಸ್ಥಿತಿಯಲ್ಲಿ ಏನು ಮಾಡಬೇಕು ಅದನ್ನು ಹೇಳ್ತಾ ಇದ್ದೀನಿ. ಈ ಸ್ಥಿತಿಯಲ್ಲಿ ವೈದ್ಯರು ಕೂಡ ನೋವು ನಿವಾರಕ ಗುಳಿಗೆ ಬಿಟ್ಟರೆ ಬೇರೆ ಔಷಧಿಗಳನ್ನು ಕೊಡೋದಿಲ್ಲ. ಎಲ್ಲರೂ ಮಾಡಲು ಸುಲಭವಾದ ಕೆಲವು ಸರಳ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ನೀವು ಎಕ್ಕದ ಎಲೆ ನೋಡಿಯೇ ಇರ್ತೀರ, ರಸ್ತೆಯ ಅಕ್ಕಪಕ್ಕದಲ್ಲೇ ಬೆಳೆದಿರುತ್ತೆ. ಈ ಎಕ್ಕದ ಎಲೆಗಳನ್ನು ಕೊಯ್ದು ತಂದ್ಬಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಒರೆಸಿ ನೋವಿರೋಂಥ ಜಾಗಕ್ಕೆ ಅದರ ಮುಂಭಾಗ ಬರುವಂತೆ ಇಟ್ಟು ಅದರ ಮೇಲೆ ಒಂದು ನೀ ಕ್ಯಾಪ್ ಹಾಕಿ ರಾತ್ರಿ ಮಲಿಗೆ, ಬೆಳಿಗ್ಗೆ ಎದ್ದಾಗ ತೆಗೀರಿ. ಈ ರೀತಿ ಒಂದು 3-4 ದಿನದಲ್ಲೇ ನಿಮಗೆ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಈ ಮಂಡಿ ನೋವಿಗಿರೋ ಇನ್ನೊಂದು ಪರಿಹಾರ ಅಂದರೆ ವ್ಯಾಯಾಮ. ಮೊದಲನೇದು, ಆರಾಮಾಗಿ ಮಲ್ಕೊಳ್ಳಿ. ಎರಡೂ ಕಾಲುಗಳನ್ನು ಚೆನ್ನಾಗಿ ಅಲುಗಾಡಿಸ್ರಿ. ಪಾದಗಳನ್ನು ನಿಧಾನವಾಗಿ ವೃತ್ತಾಕಾರವಾಗಿ ತಿರುಗಿಸಿ. ನಂತರ ಒಂದೊಂದೇ ಕಾಲನ್ನು ಸುಮಾರು 10 ಡಿಗ್ರಿಯಷ್ಟು ಎತ್ತರಕ್ಕೆ ಮೇಲಕ್ಕೆತ್ತಿ 10ರಷ್ಟು ಎಣಿಸಿ, 1ರಿಂದ 10 ಎಣಿಸ್ಬಿಟ್ಟು ಕಾಲನ್ನು ನಿಧಾನವಾಗಿ ಕೆಳಗಿಡಿ. ಈ ರೀತಿ ಮತ್ತೆ ಇನ್ನೊಂದು ಕಾಲು ಅದೇ ರೀತಿ ಮಾಡಿ. ಈ ರೀತಿ ಸುಮಾರು ಒಂದು 10 ನಿಮಿಷಗಳ ಕಾಲ ಮಾಡಿ. ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ವ್ಯಾಯಾಮ ಇದು.
ಆಮೇಲೆ ಎರಡೂ ಕಾಲುಗಳನ್ನು ಚಾಚಿ ಕುಳಿತುಕೊಂಡು ಮಂಡಿ ಕೆಳಗೆ ಒಂದು ಬಟ್ಟೆಯನ್ನು ಮಡಿಸಿಟ್ಕೊಳ್ಳಿ. ಒಂದು ಟವೆಲ್ ಅಥವಾ ಒಂದು ತೆಳುವಾದ ಬಟ್ಟೆಯನ್ನು ಮಡಿಸಿಟ್ಕೊಂಡು ಆ ಗ್ಯಾಪ್ನಲ್ಲಿ ಕೆಳಗಡೆ ಇಟ್ಬಿಟ್ಟು ಪಾದಗಳನ್ನು ಟೈಟ್ ಮಾಡಿ. ಇದರಿಂದ ಆ ಮಂಡಿಯ ಸುತ್ತಲೂ ಇರುವಂತಹ ಇದು ಮಸಲ್ಸ್ ಟೈಟ್ ಆಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಕಾಲು ನೋವು ಖಂಡಿತವಾಗ್ಲೂ ಕಡಿಮೆ ಆಗುತ್ತೆ. ಹಾಗೂ ಇನ್ನೊಂದು ಟ್ಯಾಪಿಂಗ್ ಎಕ್ಸರ್ಸೈಸ್ ಅಂತ, ಪೈದಲಾಜಿನ್ ಅಂತ ಹೇಳ್ತಾರೆ. ಈ ಚೈನೀಸ್ ಟೆಕ್ನಿಕ್ ಇದು. ಈ ಪೈದಲಾಜಿನ್ ಮಾಡ್ಕೊಳ್ಳೋದ್ರಿಂದನೂ ತುಂಬ ಇದಾಗುತ್ತೆ. ಬಟ್ ಏನು ಅಂದರೆ ಪೈದಲಾಜಿನ್ ನಾವು ಟ್ಯಾಪ್ ಮಾಡಬೇಕಾದ್ರೆ ತುಂಬ ಜೋರಾಗಿ ಹೊಡೆದು ಎಲ್ಲ ಮಾಡಿದರೆ ತುಂಬ ನೋವಾಗ್ಬಿಟ್ಟು ಕೊನೆಗೆ ಅದರಿಂದ ಬೇರೆ ಇದೇ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇದೆ. ನೀವು ಪೈದಲಾಜಿನ್ ಈಗ ಎರಡು ಕಾಲನ್ನ ಹೀಗೆ ನೀವು ಕೂತ್ಕೊಂಡಾಗ ನೀವುಗಳೇ ಅದರಲ್ಲಿ ಅವ್ರು ಬೇರೆಯವ್ರು ಮಾಡಬೇಕು ಅಂತ ಹೇಳ್ತಾರೆ ಪೈದಲಾಜಿನ್ ಎಕ್ಸರ್ಸೈಸು. ನೀವೇ ಮಾಡ್ಕೊಳ್ಳೋದಾದರೆ ಕಾಲುಗಳನ್ನು ಆರಾಮಾಗಿ ಒಂದು ಚೇರಲ್ಲಿ ಕೂತ್ಕೊಳ್ಳಿ ಅಥವಾ ಸೋಫಾದಲ್ಲಿ ಕೂತ್ಕೊಂಡು ನಿಮ್ಮ ಕಾಲನ್ನು ಮಂಡಿನ ಮುಂದಿಟ್ಕೊಂಡಿರ್ತೀರಲ್ಲ, ಮಂಡಿಯ ಪಕ್ಕದಲ್ಲಿ ನಿಮಗೆ ಎಲ್ಲಿ ನೋವು ಇದೆ ಅದರ ಪಕ್ಕದ ಜಾಗದಲ್ಲಿ ಮಸಲ್ಸ್ ಮೇಲೆ ಏಟ್ ಬೀಳೋ ಹಾಗೆ ನಿಧಾನಕ್ಕೆ ಟ್ಯಾಪ್ ಮಾಡ್ಕೊಳ್ತಾ ಬನ್ನಿ. ಎಲ್ಲಿ ನೋವಿದೆ ಅದರ ಸುತ್ತಲೂ ನೀವು ಟ್ಯಾಪಿಂಗ್ ಮಾಡ್ಕೊಳ್ಳಿ. ಇದರಿಂದ ಕೂಡ ತುಂಬ ಮಟ್ಟಿಗೆ ನೋವು ಕಡಿಮೆ ಆಗುತ್ತೆ. ಆಮೇಲೆ ನೋವು ತುಂಬ ತೀವ್ರವಾಗಿದ್ದರೆ ನೀವು ಇನ್ನೊಂದು ಸರಳ ವಿಧಾನ ಅಂದರೆ ಕ್ಯಾಸ್ಟ್ರಾಯಿಲ್ ಪ್ಯಾಕ್ ಅಂತ ಕರೀತಾರೆ. ಇದು ನೀವು Edgar Kaycee ಬಗ್ಗೆ ಕೇಳಿದರೆ ಗೊತ್ತಿರುತ್ತೆ ನಿಮಗೆ. Edgar Kaycee ಅಂದರೆ ಅವರೊಬ್ಬರು ಸ್ಲೀಪಿಂಗ್ ಪ್ರಾಫೆಟ್ ಅಂತ ಹೇಳಿ, ಅವರು ಮಲಗಿದಾಗಲೇ ಅವ್ರಿಗೆ ಟ್ರಾನ್ಸಿಗೆ ಹೋಗ್ತಾಯಿದ್ರು. ಅವರು ಯಾವ್ದಾದ್ರು ಒಂದು ವ್ಯಕ್ತಿಯನ್ನು ನೋಡಿ ಅವರು ಟ್ರಾನ್ಸಿಗೆ ಹೋದಾಗ ಅವರು ಅದರಲ್ಲಿ ಆ ವ್ಯಕ್ತಿಯ ದೇಹದಲ್ಲೇ ಹೋಗ್ಬಿಟ್ಟು ಅವರು ಪ್ರತಿಯೊಂದು ಎಲ್ಲಿ ಸಮಸ್ಯೆ ಇದೆ ಅನ್ನೋದನ್ನು ಕಂಡು ಹಿಡ್ಕೋತಾ ಇದ್ರು. ಮತ್ತು ಅದಕ್ಕೆ ಅವರು ತಮ್ಮದೇ ಆದ ರೀತಿಯ ಮನೆಯ ಮದ್ದುಗಳನ್ನು ಹೇಳ್ತಾ ಇದ್ರು. ಸರಳವಾದ ಮನೆ ಮದ್ದುಗಳನ್ನು ತುಂಬ ಅವರು ಸಾವಿರಾರು ಪುಸ್ತಕಗಳಿವೆ, ಅದು ತುಂಬ ಎಫೆಕ್ಟಿವ್ ಬುಕ್ಕುಗಳದು. ಅದರೊಳಗೆ ಇರುವಂಥ ಒಂದು ತುಂಬ ಒಳ್ಳೆಯ ಇದು ಅಂತಂದರೆ ಈ ಕ್ಯಾಸ್ಟ್ರಾಯಿಲ್ ಪ್ಯಾಕ್ ಅಂತ ಹೇಳಿ. ಈವನ್ ಕಾಲರ್ ಬೋನು ಮುರಿದು ಹೋಗಿದ್ದು ಕೂಡ ಈ ಕ್ಯಾಸ್ಟ್ರಾಯಿಲ್ ಪ್ಯಾಕ್ ಹಾಕೋದ್ರಿಂದ ಕಂಟಿನ್ಯೂಸ್ ಆಗಿ ಒಂದು ವಾರ ಆ ಥರ ಹಾಕ್ಬಿಟ್ರೆ ಹೊಟ್ಟೆ ಅದು ಕೂಡ ಕೂಡ್ಕೊಳ್ಳುತ್ತೆ ಅನ್ನೋ ಇದನ್ನು ಬರೆದಿದ್ದಾರೆ, ಎಕ್ಸ್ಪೀರಿಯನ್ಸಸ್ ಬರೆದಿದ್ದಾರೆ. ಈ ಕ್ಯಾಸ್ಟ್ರಾಯಿಲ್ ಪ್ಯಾಕನ್ನ ನಾವು ಈ ಮಂಡಿ ನೋವಿಗೆ ಉಪಯೋಗಿಸೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಹರಳೆಣ್ಣೆ, ಕ್ಯಾಸ್ಟ್ರಾಯಿಲ್ ಅಂದರೆ ಹರಳೆಣ್ಣೆ, ಅದನ್ನು ಒಂದು ಬಟ್ಟಲಲ್ಲಿ ತಗೊಂಡು ಚೆನ್ನಾಗಿ ಬಿಸಿ ಮಾಡಿ ನಂತರ ನಿಮಗೆ ನೋವಿರುವ ಮಂಡಿಗೆ ಹರಳೆಣ್ಣೆನ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಎಲ್ಲ ಕಡೆಯೂ ನೋವಾಗದೇ ಇದ್ದ ಹಾಗೆ ಚೆನ್ನಾಗಿ ಎಲ್ಲ ಕಡೆ ಮಸಾಜ್ ಮಾಡಿ 5-6 ನಿಮಿಷ ಅಥವಾ 10 ನಿಮಿಷ ನೀವು ಮಸಾಜ್ ಮಾಡಿದರೂ ತುಂಬ ಒಳ್ಳೆಯದು. ಎಲ್ಲ ಕಡೆ ಚೆನ್ನಾಗಿ ಮಸಾಜ್ ಮಾಡಿ ಆಮೇಲೆ ಒಂದು ತೆಳ್ಳಗಿರೋ ಮಲ್ಲ ಪಂಚೆ, ಮಲ್ಲು ಪಂಚೆನ 1 ಮೀಟ್ರಷ್ಟು ಮಲ್ಲು ಬಟ್ಟೆನ ತಗೊಳ್ಳಿ. ಪಂಚೆ ಇರುತ್ತಲ್ಲ, ಬಿಳಿ ಪಂಚೆ, ಅದನ್ನು ಕಟ್ ಮಾಡಿ ಫೋಲ್ಡ್ ಮಾಡಿ ನೀಟಾಗಿ 1 ಮೀಟ್ರ್ ಬಟ್ಟೆ ಅಷ್ಟನ್ನು. ಅದರ ಮೇಲೆ ಮಧ್ಯದಲ್ಲಿ ನೀವು ಬಿಸಿಯಾಗಿರುವಂಥ ಹರಳೆಣ್ಣೆನ ಸುರೀರಿ ಸ್ವಲ್ಪ ಹಾಕ್ಬಿಟ್ಟು, ಆಮೇಲೆ ಅದನ್ನು ನಿಮ್ಮ ಆ ನೋವಿರುವಂಥ ಕಾಲಿಗೆ ಆ ಜಾಗಕ್ಕೆ ಹರಳೆಣ್ಣೆ ಬರಬೇಕು ಆ ಥರ ಅದರ ಮೇಲೆ ಇಟ್ಬಿಟ್ಟು, ಅದರ ಮೇಲೆ ಒಂದು ಕವರನ್ನು ಎರಡೂ ಕಡೆ ಕಟ್ ಮಾಡಿ ಮೇಲ್ಗಡೆ ತನಕ ಹಾಕಿ ಅದರ ಮೇಲೆ ಕವರ್ನ ಕವರ್ ಮಾಡ್ಕೊಳ್ಳಿ. ಅದರ ಮೇಲ್ಗಡೆಗೆ ನೀವು ಈ ಹೀಟಿಂಗ್ ಪ್ಯಾಡ್ ಇರುತ್ತಲ್ಲ ಅದನ್ನು ಇಟ್ಕೊಳ್ಳಿ. ಹೀಟಿಂಗ್ ಪ್ಯಾಡಿಂದ ಇಟ್ಬಿಟ್ಟು 1 or 2 hours ಇಟ್ಕೊಂಡು ಕ್ಲೀನಾಗಿ ನೀವು ಇದು ಮಾಡಿದರೆ ತುಂಬ ಚೆನ್ನಾಗಿರೋ ರಿಸಲ್ಟ್ ಬರುತ್ತೆ. ಎಂಥ ಸಿವಿಯರ್ ಆಗಿರೋವಂಥ ನೋವು ಕೂಡ ಈ ಇದರಿಂದ ಹೊಟ್ಟೋಗ್ತಾ ಹೋಗುತ್ತೆ, ಇದು ತುಂಬ ಕಡಿಮೆ ಆಗೋಗುತ್ತೆ. ಆಮೇಲೆ ಸ್ನೇಹಿತರೆ, ಇನ್ನೊಂದೇನು ಅಂದರೆ last but not the least ಅನ್ಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸುಪ್ತ ಮನಸ್ಸು ಇದನ್ನು, ಈ ನೋವನ್ನು ತುಂಬ ಇದಾಗಿ ತೊಗೊಂಡ್ಬಿಟ್ಟಿರುತ್ತೆ. ನಾವು ಸುಪ್ತ ಮನಸ್ಸಿಗೆ ಕೆಲವು ಸೂಚನೆಗಳನ್ನು ಕೊಡೋದ್ರಿಂದ ನಾವು ಈ ನೋವಿಂದ ಹೊರಗೆ ಬರ್ಬೋದು ಅಂತ ಹೇಳ್ತೀನಿ. ಇದನ್ನೇನು ಅಂದ್ರೆ ಸಂಕಲ್ಪ ಅಥವಾ ಅಫರ್ಮೇಷನ್ಸ್ ಅಂತ ಹೇಳ್ತಾರೆ. ದಿನಾಗ್ಲೂ ಬೆಳಗ್ಗೆ ಏಳ್ತಿದ್ದ ಹಾಗೇನೆ 5 ನಿಮಿಷ, ಬೆಳಿಗ್ಗೆ ಎದ್ದ ತಕ್ಷಣವೇ 5 ನಿಮಿಷ ಮುಂಚೆ ನೀವು ಹಾಸಿಗೆನಲ್ಲೇ ಕೂತ್ಕೊಂಡು ಮನಸ್ಸಿನಲ್ಲಿ ಹೇಳ್ಕೋತಾ ಬರಬೇಕು. Yes, I am healthy, I am happy, ನಾನು ಆರೋಗ್ಯವಾಗಿದ್ದೀನಿ, ಆನಂದವಾಗಿದ್ದೀನಿ, ಖುಷಿಯಾಗಿದ್ದೀನಿ, ನನ್ನ ಕಾಲು ನೋವು, ಮಂಡಿ ನೋವು ಸಂಪೂರ್ಣವಾಗಿ ವಾಸಿಯಾಗಿದೆ, I am free from knee joint pain ಅಂತ ಹೇಳಬೇಕು. ನನಗೆ ನೋವಿಲ್ಲ ಅಂಥೇಳಿ ನಕಾರಾತ್ಮಕ ಪದಗಳನ್ನು ಬಳಸ್ಕೂಡ್ದು. ನನ್ನ ಕಾಲು ಮಂಡಿ ನೋವು ಸಂಪೂರ್ಣವಾಗಿ ವಾಸಿಯಾಗಿದೆ ಅಂತ ಹೇಳಿಬಿಟ್ಟು ನೀವು ಒಂದು 5 ನಿಮಿಷ ಹೇಳಿಕೊಂಡು ಹೇಳಿ. ಹಾಗೆಯೇ ರಾತ್ರಿ ಮಲಗೋ ಮುಂಚೆನೂ ಅಷ್ಟೇ 5 ನಿಮಿಷ ಮುಂಚೆ I am happy, I am healthy, I am free from knee joint pain ಅಂಥೇಳಿ ಮನಸ್ಸಿಗೆ ಇನ್ಸ್ಟ್ರಕ್ಷನ್ ಕೊಡೋದ್ರಿಂದ ಈ ನೋವನ್ನು ತುಂಬ ಚೆನ್ನಾಗಿ ನಾವು ವಾಸಿ ಮಾಡ್ಕೋಬಹುದು. ಇನ್ನು ನೀವು ಓಡಾಡ್ತಾ ಇರಬೇಕಾದ್ರೆ ಫ್ರೀಯಾಗಿ ಎಲ್ಲರೂ ಸಾಯಂಕಾಲ ವಾಕ್ ಮಾಡ್ತಿರ್ಬೇಕಾದ್ರೆ ಅಥವಾ ಎಲ್ಲಿ ಓಡಾಡ್ತಿದ್ದಾಗಲೂ ನೀವು ಮನಸ್ಸಿನಲ್ಲಿ yes, I am free from knee joint pain, free from knee joint pain ಅಂತ ಮನಸ್ಸಿಗೆ ಹೇಳ್ಕೊಳ್ಳೋದ್ರಿಂದ ನೀವು ಎಷ್ಟು ಸಲ ಜಾಸ್ತಿ ಹೇಳ್ಕೊತೀರೋ ಅಷ್ಟು ಬೇಗ ನೀವು ಈ ಸಮಸ್ಯೆಯಿಂದ ಹೊರಗೆ ಬರಬಹುದು ಸ್ನೇಹಿತರೆ. ಆಲ್ the best friends, ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಎಲ್ಲರ ಜೊತೆಗೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.